ಓ ಟಿ ಎ ಇದೆ ಅಂತ ಹೇಳ್ತಾನೆ ಇದ್ದಾರೆ, ಆದರೆ ಓ ಟಿ ಅಪ್ಡೇಟ್ ಕೊಡ್ತಾ ಇಲ್ಲ.
ಅಪ್ಡೇಟ್ ಏನು ಬಂದಿಲ್ಲ? ಹಾಂ, ಕೊಡ್ತಾ ಇಲ್ಲ. T P M S
ಅದು T P M S ಇನ್ನೂ ಡಿವೈಸ್ ಹಾಕಿಲ್ಲ ಇದಕ್ಕೆ.
ಓಕೆ,
ಸುಮ್ಮನೆ ಅಲ್ಲಿ ಡಿಸ್ಪ್ಲೇ ಇದೆ T P M S device, ಆ ವೀಲ್ಗೇನು ಅಟ್ಯಾಚ್.
ಡಿವೈಸ್ನ ವೀಲ್ಗೆ ಏನು ಅಟ್ಯಾಚ್ ಆಗಿಲ್ಲ. ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಮೈಸೂರು ಬಂದಿದ್ದೇನೆ. ಕಾರಣ ಏನಂದರೆ simple one electric scooter owner review ಮಾಡಿದೆ. ಅವರು ರೀಸೆಂಟಾಗಿ ಗಾಡಿನ ಸರ್ವಿಸ್ಗೆ ಅಂತ ಬಿಡೋಕೆ ಹೋಗಿದ್ದಾರೆ. ಬಟ್ ಅಲ್ಲಿ ಅವ್ರಿಗೆ ಒಂದಷ್ಟು ಇಶ್ಯೂಸ್ ಆಗಿದೆ. ಆ ಇಶ್ಯೂಸ್ ಬಗ್ಗೆ ಮತ್ತು ಸಿಂಪಲ್ ಒನ್ ಎಲೆಕ್ಟ್ರಿಕ್ ಸ್ಕೂಟರ್ನ ಒಂದು ಸರ್ವಿಸ್ ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ಅಂತ ನಿಮಗೆ ತಿಳಿಸ್ಕೊಡೋ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಸೊ ಸ್ಟಾರ್ಟಿಂಗ್ ಇದೆ ಹೇಳ್ತಾ ಇದ್ದೀನಿ, ಯಾವುದೇ ಥರ ಸಿಂಪಲ್ ಒನ್ ಕಂಪ್ನಿ ಬಗ್ಗೆ ಏಟ್ ರೇಟ್ ಅಲ್ಲ, ಒಳ್ಳೆ ಗಾಡಿ, ಬಟ್ ಕೆಲವೊಂದಷ್ಟು ಇಶ್ಯೂಸ್ ಇದೆ. ಆ ಇಶ್ಯೂಸ್ ಸಾಲ್ವ್ ಆಗಲಿ ಅನ್ನೋದಷ್ಟೇ ನಮ್ಮ ಒಂದು ಉದ್ದೇಶ. ಸೊ ಬನ್ನಿ ಓನರ್ನ ಮಾತಾಡ್ತೀನಿ, ಅವರು ಸರ್ವಿಸ್ ಗಾಡಿನ ಬಿಟ್ಟಾಗ ಯಾವ ಥರ ಇತ್ತು, ಏನು ಎತ್ತ ಅಂತ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಬ್ರದರ್ ಆರಾಮ?
ಹಾಯ್, ಆರಾಮ. ಸೊ ಸೆಕೆಂಡ್ ಟೈಮ್ ಮೀಟ್ ಮಾಡ್ತೀವಿ.
ಹೌದು. ಏನು ಗಾಡಿ ಸರ್ವಿಸ್ ಬಿಟ್ಟಿದ್ರಾ ಗಾಡಿನ ಇದು?
ಹಾಂ, ಸರ್ವಿಸ್ ಬಿಟ್ಟಿದ್ವಿ ಫಸ್ಟ್ ಸರ್ವಿಸು.
ಹಾಂ,
ಸೊ ಐದು ಸಾವಿರ ಆದಮೇಲೆ ಸರ್ವಿಸಿಗೆ ಬಿಡಿ ಅಂತ ಹೇಳಿದರು.
ಹೌದಾ?
ಸೊ ಹಂಗಾಗಿ ಇವಾಗ ಅರೌಂಡ್ ಒಂದು ಸಿಕ್ಸ್ ತೌಸಂಡ್ ಸಮಥಿಂಗ್ ಏನೋ ಆಗಿದೆ.
ಎಷ್ಟು ಕಿಲೋಮೀಟ್ರ್ ಓಡಿಸಿದ್ರೆ ಇವಾಗ? ಸೌಂಡೆಲ್ಲ ಬರ್ತಿದೆ?
ಹಾಂ, ಅಪ್ಡೇಟ್ ಮಾಡಿದ್ದಾರೆ.
ಹೌದಾ? ಹಂಗಿದ್ರೆ ಏನೇನು ಫೀಚರ್ಸ್ ಎಲ್ಲ ಬಂದ್ಬಿಟ್ಟಿರ್ಬೇಕು ಮತ್ತೀಗ?
ಜೊ ಏನು ಈ ಸಲ ಸೌಂಡ್ ಕೊಟ್ಟಿದ್ದಾರೆ, ನೆಕ್ಸ್ಟ್ ಸಲ ರೀಜನ್ ಕೊಡ್ತಾರೆ.
ಹಾಂ,
ಈಗ
ಇರಿ ಒಂದ್ಸಲ ಫಸ್ಟು ಸರ್ವಿಸ್ಗಿಂತ ಮುಂಚೆ ಗಾಡೀಲಿ ಏನೇನು ಅಪ್ಡೇಟ್ ಇದೆ ಅಂತ ನೋಡ್ಬಿಡ್ತೀನಿ.
ಹ್ಞೂ ಹ್ಞೂ
ಮುಂಚೆ ಇದ್ದಿತ್ತು, ಇವಾಗ ಇದ್ರ ಜೊತೆಗೆ ಇದನ್ನ ಕೊಟ್ಟಿದ್ದಾರೆ. ಇವಾಗ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡ್ಕೋಬೋದಾ?
ಹ್ಞೂ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡ್ಬೋದು.
ಸೊ ಡಿಜಿ ಲಾಕರ್ನ ಲಿಂಕ್ ಮಾಡಿಕೊಂಡು ಅಪ್ಲೋಡ್ ಮಾಡ್ಬೋದು.
ಹ್ಞೂ
then customise ಇದು ಮುಂಚೆ ಇತ್ತು, ಇದಕ್ಕೆ ಏನು ಕೊಟ್ಟಿದ್ದಾರೆ?
ಹ್ಞೂ ಕೆಳಗಡೆ ನಿಮಗೆ parkings assistant sound, indicator sound, indicator sound ಒಳ್ಳೆ ಜಾತ್ರೆ ಥರ ಇದೆ.
okay, ಹಾಂ, ಮತ್ತು indicator turning sound ಕೊಟ್ಟಿದ್ದಾರಾ? ಇಲ್ಲಿ ಏನು ಈ ಥರ ಇದೆ ಸೌಂಡ್ ಸ್ವಲ್ಪ. ಇದು ರಿವರ್ಸಾ?
ಹಾಂ, ರಿವರ್ಸ್.
ಸೊ ರಿವರ್ಸ್ ಬರ್ಬೇಕಾದ್ರೆ ಈ ಸೌಂಡ್ ಬರುತ್ತೆ.
ಹಾಂ,
ಎಷ್ಟು ಸಾವಿರ ಕಿಲೋಮೀಟ್ರು ಸರ್ವಿಸ್ ಮಾಡಿಸ್ಬೇಕಾದ್ರೆ ಕೊಟ್ಟಿದ್ದು ಇದು?
ಐದು ಸಾವಿರ ಕಿಲೋಮೀಟರ್ಗೆ ಒಂದು ಸಲ ಬನ್ನಿ ಅಂತ ಹೇಳಿದ್ರು.
ಹಾಂ,
ಸೊ ಐದು ಸಾವಿರ ಕಿಲೋಮೀಟರ್ಗೆ ಅಲ್ಲಿ ಹೋದರೆ ಸರ್ವಿಸ್ ಮಾಡಿಕೊಡ್ತಾರೆ.
ಹ್ಞೂ,
ಅಪ್ಡೇಟ್ ಬಂದಿದೆಯಾ ಏನು ಅನ್ನೋದು ಏನು ತಿಳಿಸ್ಕೊಡಲ್ಲ ಅವ್ರಾಗವ್ರೇನೆ. ನಾವಾಗ ನಾವು ಹೋಗಿ ಕೇಳಿದ್ರೆ ಅಪ್ಡೇಟ್ ಬಂದಿದೆ ಮಾಡ್ಕೊಡ್ತೀವಿ ಅಂತ ಮಾಡಿಕೊಡ್ತಾರೆ.
ಓಕೆ, ಹ್ಞೂ. ಸೊ ಇಲ್ಲಾಂದ್ರೆ ಅವ್ರು ಏನು ಹೇಳಿಲ್ಲ.
ಏನೂ ಹೇಳಲ್ಲ, ಯಾರಿಗೂ ಯಾರು ಯಾವ ಕಸ್ಟಮರ್ಸ್ಗೂ ಹೇಳೋದಿಲ್ಲ, ಅವ್ರಾಗವರೇ ಹೇಳೋದಿಲ್ಲ.
ಓಕೆ, ಹಾಂ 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 ಹಾಂ, ಓಕೆ. ಇವಾಗ ಇದು ಓ ಟಿ ಎ ಇರಲಿವಾ? ಓ ಟಿ ಎ ಅಪ್ಡೇಟ್ ಏನು ಬಂದಿರಲಿಲ್ಲ?
ಓ ಟಿ ಎ ಇದೆ ಅಂತ ಹೇಳ್ತಾನೆ ಇದ್ದಾರೆ, ಆದರೆ ಓ ಟಿ ಅಪ್ಡೇಟ್ ಕೊಡ್ತಾ ಇಲ್ಲ.
ಹಾಂ, ಕೊಡ್ತಾ ಇಲ್ಲ. T P M S
ಹಾಂ, T P M S ಇನ್ನೂ ಡಿವೈಸ್ ಹಾಕಿಲ್ಲ ಇದಕ್ಕೆ.
ಓಕೆ,
ಸುಮ್ಮನೆ ಅಲ್ಲಿ ಡಿಸ್ಪ್ಲೇ ಇದೆ T P M S device, ಆ ವೀಲ್ಗೇನು ಅಟ್ಯಾಚ್ ಇಲ್ಲ.
ಡಿವೈಸ್ನ ವೀಲ್ಗೆ ಏನು ಅಟ್ಯಾಚ್ ಆಗಿಲ್ಲ. ಒಳಗಡೆ ಅಲೈಲ್ ಇರಬೇಕಲ್ಲ,
ಇಲ್ಲ, ಕೊಟ್ಟಿಲ್ಲ ಅಂದ್ಕೊಳ್ತೀನಿ, ಕೊಟ್ಟಿಲ್ಲ.
ಕೊಟ್ಟಿಲ್ಲ ಅನ್ಸ್ತಾರ? ಹಾಂ, ಕೊಟ್ಟಿಲ್ಲ.
ಗ್ರೇ ಇರೋದು ಯಾವುದು ಬಂದಿಲ್ಲ.
ಅದೇ ಗ್ರೇ ಇರೋದು ಯಾವುದು ಬರಲಿಲ್ಲ. ಮತ್ತು ಇನ್ನೊಂದು ಕನೆಕ್ಟಿವಿಟಿ ನೋಡಿ, ಬ್ಲೂಟೂತು ಇನ್ನೂ ಬಂದಿಲ್ಲ.
ಇದು ಸಿಸ್ಟಮ್ ಓ ಎಸ್ಸು ನಿಮಗೆ ಇದು
ಹ್ಞೂ, ಇವಾಗ ಕರೆಂಟ್ ಅಪ್ಡೇಟ್ ಬಂದಿರೋದಾ?
ವರ್ಷನ್ ಒನ್ ಇದು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾವ್ದು ಬಂದಿದೆ ಗೊತ್ತಿಲ್ಲ, ಮೇ ಬಿ ಹೈಯರ್ ಎಂಡ್ ಬಂದಿರ್ಬೋದು.
ಓಕೆ, ಸರಿ. ಇವಾಗ ಸರ್ವಿಸ್ ಬಗ್ಗೆ ಮಾತಾಡೋಣ. ಯಾವಾಗ ಕೊಟ್ಟಿದ್ದು ನೀವು ಗಾಡಿನ ಸರ್ವಿಸು?
ಗಾಡಿ ಸರ್ವಿಸ್ ಕೊಟ್ಟು ಒಂದು ಅದು ಒಂದು ತಿಂಗಳಾಗಿರ್ಬೋದು.
ಹಿಂಗೆ ಬಂದ್ಬಿಡಿ.
ಒಂದು ತಿಂಗಳಾಗಿರ್ಬೋದು.
ಒಂದು ತಿಂಗಳಾಯ್ತಾ ಗಾಡಿ ಸರ್ವಿಸ್ ಮಾಡಿಸಿ?
ಸೊ ಗಾಡಿ ಸರ್ವಿಸ್ ಮೇಜರ್ ರೀಸನ್ ನಾನು ಕೊಟ್ಟಿದ್ದು ಮುಂದ್ಗಡೆ ನಾಯ್ಸ್ ಬರ್ತಾಯಿತ್ತು ಹ್ಯಾಂಡಲಲ್ಲಿ.
ಹ್ಞೂ ಓಕೆ ಓಕೆ ಹ್ಞೂ
ಸೊ ಅದೊಂದು, ಆಮೇಲೆ ರೇಂಜ್ ಡ್ರಾಪ್ ಆಗಿತ್ತು ಸ್ವಲ್ಪ, ಬ್ಯಾಟ್ರಿ ಹೆಲ್ತ್ ಏನಿದೆ ಅನ್ನೋದು ಚೆಕ್ ಮಾಡೋದಕ್ಕೊಂದು ಕೊಟ್ಟಿದೆ.
ಹ್ಞೂ ಓಕೆ.
ಅದಾದಮೇಲೆ ಸಣ್ಣ ಪುಟ್ಟ ಸರ್ವಿಸು, ಆಮೇಲೆ ಆಬ್ಲಿಂಗ್ ಸ್ವಲ್ಪ ಬರ್ತಾಯಿತ್ತು, ಆಬ್ಲಿಂಗು ಹ್ಯಾಂಡಲ್ ಆಬ್ಲಿಂಗು.
ಜನರಲ್ ಚೆಕಪ್. ಹಾಂ ಹಾಂ
ಈಗ ಸರ್ವಿಸ್ ಆದಮೇಲೆ ಇನ್ನೂ ಜಾಸ್ತಿ ಆಗೋಗಿದೆ ಆಬ್ಲಿಂಗ್. ಸೊ ನೈನ್ಟೀನ್ತ್ ನವಂಬರಲ್ಲಿ ಈ ಈ ವಿಡಿಯೋಗಳನ್ನ ಕಳಿಸಿ ಅವ್ರಿಗೆ Please listen the noise ಅಂತಲೂ ಮೆನ್ಷನ್ ಮಾಡಿದ್ದೀನಿ.
ಹಾಂ okay. ಎರಡು ನಿಮಿಷ.
ನಾಯ್ಸ್ ಬರುತ್ತೆ ಅಂತ ಹೇಳಿ ಈ ಥರ
ನಾರ್ಮಲಾಗಿ ಬರ್ತಾನೆ ಇತ್ತು ಸೌಂಡು.
ಹಾಂ ಬರ್ತಾನೆ ಇತ್ತು. ನಾನು ತೊಗೊಂಡಾಗಿಂದನೂ ಈ ನಾಯ್ಸ್ ಬರ್ತಾಯಿದೆ.
ಓಕೆ.
ಅವರು ಅದು ಫ್ರಂಟ್ ಫೋರ್ಕ್ ನಾಯ್ಸ್ ಇದೆ,
ಹಾಂ
ಅದೇ ಒಂದು ದಿನದಲ್ಲಿ ಸಾಲ್ವ್ ಆಗುತ್ತಾ ಅಂತ ಕೇಳಿದ್ದಕ್ಕೆ we need to check both suspension ಅಂತ ಚೆಕ್ ಮಾ ಹೇಳಿದ್ರು.
ಓಕೆ.
ಸೊ ಇದೆಲ್ಲ ಮೆಸೇಜ್ ಆದಮೇಲೆ ನಾನು ಕಾಲಲ್ಲಿ ಮಾತಾಡಿದೆ ಅವ್ರ ಹತ್ರ, ಏನಕ್ಕೆ ಇದು ಇಶ್ಯೂ ಆಗಿದೆ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಸೊ ಇದು ಫಾರ್ಟಿ ಪರ್ಸೆಂಟೇಜ್ ವೆಹಿಕಲಲ್ಲಿ ಅದು ನಾರ್ಮಲಾಗಿ ಸೌಂಡ್ ಬರ್ತಾಯಿದೆ, ಈಗ ಬರ್ತಿರೋ ವೆಹಿಕಲಲ್ಲಿ ಆ ಥರ ಎಲ್ಲ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು.
ನಾರ್ಮಲ್ಲು ಕಾಮನು. ಹಾಂ ಹ್ಞೂ ಓಕೆ.
ಬಟ್ ಇದನ್ನು ನನಗೇನು ಹೇಳಿದ್ರು, ಸರ್ ನಾನು ಮತ್ತೆ ಮತ್ತೆ ಬರೋದಕ್ಕಾಗೋದಿಲ್ಲ, ನೀವು ಹೇಳಿದ್ರೆ ಮಾತ್ರ ಬರೋದು ಅಂತ ಹೇಳ್ಬಿಟ್ಟು ಅವ್ರು ಏನು ಹೇಳಿದ್ರು, ನೀವು ಬನ್ನಿ ಸರ್ ಫಸ್ಟ್ ಚೆಕ್ ಮಾಡ್ತೀನಿ, ಇಲ್ಲಾಂದರೆ ಹೊಸ ವೆಹಿಕಲ್ದೇ ಸಸ್ಪೆನ್ಷನ್ನ ಚೇಂಜ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು.
ಹ್ಞೂ ಓಕೆ.
ಸೊ ಅದು ಹದಿನೈದು ದಿನ ಆದಮೇಲೆ ಹೋಗಿದ್ದು ನಾನು, ಅವ್ರು ಹೇಳಿದ್ದಾರೆ ಅಂತಲೇ.
ಹಾಂ ಹಾಂ ಹಾಂ
ಸೊ ಅದಾದಮೇಲೆ ಹೋಗಿ ಹೋದ್ರೂ ನಾಲ್ಕು ದಿನ ಸಸ್ ಸರ್ವಿಸಿಗೆ ಬಿಟ್ಟೆ.
ಹಾಂ ಅಂದರೆ ಹೋಗಿ ಇವಾಗ ಗಾಡಿನ ಕೊಟ್ರಿ, ಗಾಡಿ ಕೊಟ್ಟು ನಾಲ್ಕು ದಿನ ಆದಮೇಲೆ ವಾಪಸ್ ಇಸ್ಕೊಳಕ್ಕೆ ಹೋದ್ರಾ?
ಸೊ ಮೇ ಬಿ ಹ್ಞೂ ಹಿಂಗೆ ಹಿಂಗೆ ಪ್ರಾಬ್ಲಮ್ ಇದೆ, ಒಂದು ನಾಲ್ಕು ದಿನ ವೆಯ್ಟ್ ಮಾಡಿದ್ನಲ್ಲ, ಮೇ ಬಿ ಅವ್ರು ಏನೋ ಚೇಂಜ್ ಅದು ಇದು ಮಾಡ್ಬೋದು ಅಂತ ಅಂದ್ಬಿಟ್ಟು ಹೋದೆ.
ಹ್ಞೂ
ಸೊ ನಾಲ್ಕು ದಿನ ಆದಮೇಲೆ ನಾನು ಕಾಲ್ ಮಾಡಿದೆ.
ಹ್ಞೂ
ಸೊ ಸರ್ವಿಸ್ ಆಗಿದೆ ಬನ್ನಿ ಸರ್ ಅಂತ ಹೇಳಿದ್ರು.
ಓಕೆ.
ಸೊ ನಾನೆಲ್ಲ ರಿಸಾಲ್ವ್ ಆಗಿದೆ ಸರ್ವೀಸು ಅಂತ ಹೋದರೆ ಏನು ಮೊದಲನೇ ಗಾಡಿ ನೋಡ್ತಿದ್ದಂಗೆ ಫುಲ್ ಬೇಜಾರಾಗೋಯ್ತು.
ಹ್ಞೂ ಯಾಕೆ
ಅಷ್ಟು ಚೆನ್ನಾಗಿ ಸರ್ವಿಸ್ ಮಾಡಿದ್ದಾರೆ, ಒಂದು ವಾಶ್ ಇಲ್ಲ. ನಾನು ಹೇಗೆ ತೊಗೊಂಡೋಗಿ ಕೊಟ್ಟಿದ್ದೀನಿ ಹಂಗೇನೆ. ಏನಾಗಿದೆ ಸರ್ವಿಸ್ ಅಂದರೆ ಇಷ್ಟು ಚೆನ್ನಾಗಿ ಮಾಡ್ತಾರೆ ಸಿಂಪಲ್ ಒನ್ನಲ್ಲಿ. ಇವರಲ್ಲಿ ವಾಶ್ ಇಲ್ವಂತೆ ಗಾಡಿಗೆ. ಸೊ ಇಷ್ಟೊಂದು ಸರ್ವಿಸ್ ಮಾಡೋದಕ್ಕೆ ಏಳ್ನೂರ ಅರವತ್ತಾರು ರೂಪಾಯಿ ಚಾರ್ಜ್ ಮಾಡೋರೆ. ಅರ್ಧಂಬರ್ಧ ರಿಪೇರಿ ಮಾಡಿದ್ದಾರೆ.
ಹಿಂಗೆ ಆಯ್ತಾ?
ಹಾಂ, ಏನು ಡ್ರೈ ವಾಶು ಮಾಡಿಲ್ಲ, ನಿಮಗೆ ನೀರು ವಾಟರ್ ವಾಶು ಮಾಡಿಲ್ಲ, ಏನೂ ಮಾಡಿಲ್ಲ.
ಹ್ಞೂ ಎಷ್ಟು ಚಾರ್ಜ್ ಮಾಡಿದ್ರು?
ಏಳ್ನೂರ ಅರವತ್ತೇಳು ರೂಪಾಯಿ ಸಮಥಿಂಗ್ ಚಾರ್ಜಸ್ ಮಾಡಿದ್ದಾರೆ ಬರೀ ಸರ್ವಿಸ್ಗೆ.
ಓಕೆ.
ಅದು ಏನು ಸರ್ವಿಸು ಅಂದರೆ ಡಿಸ್ಕ್ ಪ್ಯಾಡನ್ನ ಹಿಂಗೆ ನೋಡ್ಬಿಟ್ಟು ಹೋಗಿದೆ ಇಲ್ವಾ ಅಂತ ಚೆಕ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಡಿಸ್ಪ್ಯಾಚ್ ಚೆಕ್ ಮಾಡಿದ್ರು. ಹಾಂ ಹಾಂ ಹ್ಞೂ
ಹಾಂ, ಅದು ನನಗೂ ಗೊತ್ತು ನೋಡೋದಕ್ಕೆ, ಅಲ್ಪ ಸ್ವಲ್ಪ ಬೇಸಿಕ್ ಗೊತ್ತಾಗುತ್ತೆ. ಸೊ ಡಿಸ್ಕ್ ಪ್ಯಾಡ್ ಹೋಗಿದೆ ಇಲ್ವಾ ಅಂತ ಅಂದ್ಬಿಟ್ಟು.
ಹಾಂ ಹಾಂ ಇದಕ್ಕೆ ಇದೇನೋ ಲಾಬ್ಲಿಂಗು ಅಂದರೆ ಮತ್ತೆ ಅದೇ.
ಇನ್ನು ಅದಾದಮೇಲೆ ಬ್ಯಾಟ್ರಿ ಹೆಲ್ತ್ ಹಾಬ್ಲಿಂಗ್ ಹೇಳಿದ್ನಲ್ಲ, ಹಾಬ್ಲಿಂಗ್ದು ರಿಸಾಲ್ವ್ ಆಗೇ ಇಲ್ಲ, ಇನ್ನೂ ಜಾಸ್ತಿ ಆಗೋಗಿದೆ.
ಹಾಂ ಓಕೆ, ಅದು ಚೆಕ್ ಮಾಡಿದ್ರಾ?
ಚೆಕ್ ಮಾಡಿದ್ದೀನಿ ಅಂತ ಅಂದಿದ್ದಾರೆ, ಮಾಡಿರ್ಬೋದು, ಮಾಡಿಲ್ಲ ಅಂತ ಹೇಳೋದಕ್ಕಾಗಲ್ಲ.
ಹಾಂ ಹ್ಞೂ ಹಾಂ
ಸೊ ಅದು ಬಾಲ್ ಬೇರಿಂಗ್ ಏನೋ ಚೇಂಜ್ ಮಾಡಿದಾರಂತೆ.
ಹಾಂ
ಸೊ ಅದೆಲ್ಲ ಮಾಡಿದ್ರೂ ಇನ್ನೂ ಜಾಸ್ತಿ ಆಯಿತು ನನಗೆ ಪ್ರಾಬ್ಲಮ್.
ನಾಯ್ಸು ಇನ್ನೂ ಕಡಿಮೆ ಆಗಿಲ್ಲ. ಆ ನಾಯ್ಸ್ ಜೊತೆಗೆ ನಿಮ್ಮ ವಾಬ್ಲಿಂಗ್ ಅಂತೂ ತುಂಬ ಜಾಸ್ತಿ ಆಗ್ತಾಯಿದೆ.
ಹಾಂ,
ಅರೌಂಡ್ ಒಂದು ತರ್ಟಿ ಕಿಲೋಮೀಟರ್ಸಲ್ಲಿ ಹೋಗ್ತಾ ಇದ್ದಂಗೆ ನಿಮ್ಗೆ ಫುಲ್ಲು ಸಖತ್ ವಾಬ್ಲಿಂಗ್ ಬರುತ್ತೆ.
ವಾಬ್ಲಿಂಗ್ ಬರುತ್ತೆ.
ಹಾಂ,
ಇವಾಗ ನೀವು ಅಲ್ಲಿ ಗಾಡಿ ಓಡಿಸ್ ನೋಡ್ಲಿವಾ?
ನಾನು ಓಡಿಸ್ ನೋಡಿದೆ, ಅವ್ರಿಗೆ ಮುಂಚೆನೇ ಅವ್ರ ಹತ್ರನೂ ಜಗಳನೂ ಮಾಡಿಕೊಂಡು, ಸರ್ ನನಗೆ ಪ್ರಾಬ್ಲಮ್ ರಿಸಾಲ್ವ್ ಆಗಿಲ್ಲ ಸೊ ಅಂತಲೇ ಮೆನ್ಷನ್ ಮಾಡಿ ಹೇಳಿದ್ದೀನಿ.
ಹಾಂ ಹಾಂ ಓಕೆ.
ಅವರು ಸರ್ ಸ್ಟಾಕ್ ಇಲ್ಲ, ಅದು ಅದು ಬರಬೇಕು, ಐಟಮ್ ಬರಬೇಕು ಸೊ ಅಂತ.
ಹ್ಞೂ ಓಕೆ, ಐಟಮ್ ಬರಬೇಕು. ಹ್ಞೂ
ಅದನ್ನೇ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಒಟ್ಟಿನಲ್ಲಿ.
ಹಾಂ
ಚೆಕ್ ಬೋತ್ ಬ್ರೇಕ್ ಪ್ಯಾಡ್ಸು, ಇದು ಅವರೇ ನೋಟ್ ಮಾಡ್ಕೊಂಡವ್ರೆ.
ಓಕೆ.
ರೇಂಜ್ ಡ್ರಾಪು, ಆಮೇಲೆ fork noise, wheel wobbling, ಈ ಎಲ್ಲ ಎಂಟ್ರಿ ಮಾಡಿದ್ದಾರೆ.
ಹಾಂ okay okay, ಎಲ್ಲ ಎಂಟ್ರಿ ಮಾಡಿದ್ದಾರೆ. ಹ್ಞೂ
ವೀಲ್ ವಾಬ್ಲಿಂಗು ಇನ್ನೂ ಹಾಗೇ ಇದೆ,
ಓಕೆ.
ಫೋರ್ಕ್ ನಾಯ್ಸು ಇನ್ನೂ ಹಾಗೇ ಇದೆ, ರೇಂಜ್ ಡ್ರಾಪು ಇನ್ನೂ ಹಾಗೇ ಇದೆ.
ಹಾಂ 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 ಆಗಿದೆ.
ಆಮೇಲೆ ಚೆಕ್ ಬೋತ್ ಬ್ರೇಕ್ ಪ್ಯಾಡು ಅದು ಮಾಡಿದ್ದಾರೆ.
ಓಕೆ.
ಹ್ಞೂ, ಚೆಕ್ ಇದೊಂದೇ ಮಾಡಿರೋದು.
ಸೊ ಬ್ರೋ ಬೇರಿಂಗ್ ಚೇಂಜ್ ಮಾಡವ್ರೆ ಅಂತ ಅದಕ್ಕೆ ಎಷ್ಟು ಚಾರ್ಜ್ ಮಾಡಿದ್ರು?
ಹಾಂ, ಅಂದರೆ ಅದು ಬೇರಿಂಗ್ಗೆ ಈಗ ಸದ್ಯಕ್ಕೆ ಅಂಡರ್ ವಾರಂಟಿಲಿ ಚೇಂಜ್ ಮಾಡಿದ್ದೀವಿ ಅಂತ ಹೇಳಿದ್ರು.
ಅದಕ್ಕೇನು ಚಾರ್ಜಸ್ ಇಲ್ಲ.
ಅದಕ್ಕೇನು ಚಾರ್ಜ್ ಇಲ್ಲ, ಓವರ್ ಆಲ್ ಚಾರ್ಜಸ್ ಅಂತ ಮಾಡಿದ್ದಾರೆ.
ಓಕೆ, ಏನಕ್ಕೆ ಏಳ್ನೂರ ಅರವತ್ತೈದು?
ಅದು ನನಗೂ ಗೊತ್ತಿಲ್ಲ.
ಗಾಡಿ ವಾಶ್ ಇಲ್ಲ.
ಗಾಡಿ ವಾಶ್ ಮಾಡಿಲ್ಲ, ನಾನು ನಾನು ಕೊಟ್ಟಿರೋ ಪ್ರಾಬ್ಲಮ್ ರಿಸಾಲ್ವ್ ಆಗಿಲ್ಲ.
ಮತ್ತು ಓಕೆ
ಆಮೇಲೆ ನಾನು ಬ್ಯಾಟ್ರಿ ಹೆಲ್ತ್ ಎಷ್ಟಿದೆ ಅಂತ ಹೇಳಿ ಅಂತ ಅಂದೆ, ಅದನ್ನು ನನಗೇನು ಹೇಳಿಲ್ಲ, ಇಂಥದ್ದಾಗಿದೆ ಅಂದ್ಬಿಟ್ಟು.
ಓಕೆ. ಹಾಂ
ಸೊ ಇನ್ನು ಸೌಂಡ್ ನಾಯ್ಸ್ ಬರ್ತಾಯಿದೆ ಅಂತ ಹೇಳಿದೆ, ಅದು ಮಾಡಿಕೊಡ್ಲಿಲ್ಲ.
ಓಕೆ.
ಇನ್ನು ಆಬ್ಲಿಂಗು ರಿಸಾಲ್ವ್ ಆಗಿಲ್ಲ.
ಹ್ಞೂ
ಏನು ನಾನು ಏನು ಕೇಳಿದೆ ಏನೂ ರಿಸಾಲ್ವ್ ಆಗಿಲ್ಲ.
ಬಟ್ ಏಳ್ನೂರ ಅರವತ್ತೈದು ರೂಪಾಯಿ ಚಾರ್ಜ್ ಮಾಡಿದ್ರಾ?
ಆ ಏಳ್ನೂರ ಅರವತ್ತೈದು ಚಾರ್ಜ್ ಮಾಡಿದ್ರು. ಫಸ್ಟ್ ಫ್ರೀ ಏನಿಲ್ಲ, ಫ್ರೀ ಸರ್ವಿಸ್ ಏನಿಲ್ಲ, ಪೇಮೆಂಟ್ ಮಾಡ್ಕೊಂಡಿದ್ದಾರೆ.
ಅಪ್ಡೇಟ್ ಕೊಟ್ಟರು. ಹ್ಞೂ ಹಾಂ,
ಸೊ ಅಪ್ಡೇಟೂ ಮಾಡಿರಲಿಲ್ಲ.
But first service labour free ಇರಬೇಕಲ್ವಾ?
ಇಲ್ಲ, ಏನಿಲ್ಲ, ಸರ್ವಿಸ್ ಚಾರ್ಜ್ ಮಾಡ್ತಾರೆ.
ಸರ್ವಿಸ್ ಚಾರ್ಜ್ ಮಾಡ್ತಾರೆ.
ಹಾಂ, ಎಲ್ಲ ಏಥರಲ್ಲೂ ಮಾಡಿದ್ದರು, ಇದಕ್ಕೂ ಸರ್ವಿಸ್ ಚಾರ್ಜ್ ಹರಿಸಿದೆ.
ಹಾಂ, ಸರ್ವಿಸ್ ಚಾರ್ಜ್ ಮಾಡಿದ್ರಾ? ಓಕೆ.
ನಿಮಗೆ ಪ್ರಾಬ್ಲಮು ಇಲ್ಲ.
ಬಟ್ ಪ್ರಾಬ್ಲಮ್ ಸಾಲ್ವ್ ಆಗಿದ್ರೆ ಹಾಂ,
ಅದಾದಮೇಲೆ ಅಪ್ಡೇಟು ಅಪ್ಡೇಟ್ ಮಾಡಿಕೊಡಿ ಅಂದರೆ ಇಲ್ಲ ಸರ್, ಅಪ್ಡೇಟೂ ಮಾಡಲ್ಲ ನಿಮಗೆ, ಈ ಕರೆಂಟ್ ವರ್ಷನಲ್ಲಿ ಪ್ರಾಬ್ಲಮ್ ಇದೆ, ಸೊ ಅಪ್ಡೇಟು ಮಾಡಲ್ಲ.
ಇವಾಗ ಮತ್ತೆ ಇವಾಗ ಅಪ್ಡೇಟ್ ಇರೋದಾ?
ನಾನು ಏನು ಮಾಡಿಲ್ವಲ್ಲ ಅದನ್ನಾರ ಮಾಡ್ಕೊಡು ಅಂದ್ಬಿಟ್ಟು ಜಗಳ ಮಾಡ್ಕೊಂಡು ಹಾಕ್ಸ್ಕೊಬಂದಿರೋದು.
ಓ, ಅವರಾಗ ಅವರೇ ಯಾಕೆ ಕೊಡಲಿಲ್ವಾ?
ಅವರಾಗವರೇ ಹಾಕೊಡಿಲ್ಲ. ಅಂದರೆ ಪ್ರಾಬ್ಲಮ್ ಇದೆ, ಸುಮ್ಮನೆ ಮತ್ತೆ ಕಂಪ್ಲೇಂಟ್ ರೈಸ್ ಮಾಡ್ತೀರಾ ನೀವು, ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ಕಂಪ್ಲೇಂಟ್ ರೈಸ್ ಮಾಡ್ದಂಗೆ ಮತ್ತೆ ರೈ ಮಾಡ್ತೀರಾ, ಸೊ ಹಂಗಾಗಿ ನಾವು ಹಾಕೊಡಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ನೀ ಏನು ಮಾಡಿಲ್ವಲ್ಲ ನನ್ನ ಹಣೆ ಬರಪ್ಪ ಹಾಕೊಡಪ್ಪ, ಆದ್ರೆ ಆಯಿತು, ರೋಡಲ್ಲಿ ನಿಲ್ಸ್ಬಿಡ್ಬೇಕಾದ್ರೆ ಬಂದ್ಬಿಡ್ತೀನಿ ನಾನು, ಮಾಡಿಕೊಡು ಅಂದ್ಬಿಟ್ಟು ಅಪ್ಡೇಟ್ ಮಾಡಿಸ್ಕೊಂಬಂದಿರೋದು ನಾನು.
ಹಾಂ, ಬಟ್ ಓ ಟಿ ಅಪ್ಡೇಟ್ ಕೊಡಬೇಕಲ್ವಾ? ಎಷ್ಟು ದಿನ ಆಯಿತು ಗಾಡಿ ತೊಗೊಂಡು ನೀವು?
ಕೊಡ್ ಆಯಿತು, ಮೇ ಮೇಯಲ್ಲಿ ಆಯಿತು, ಆರು ಏಳು ತಿಂಗಳಾಯಿತು
ಆಲ್ಮೋಸ್ಟು ಮೇಲೆ ತೊಗೊಂಡಿದ್ದೆ ಆರು ತಿಂಗಳಾಯ್ತಾ? ಆರು ಏಳು ತಿಂಗಳಾಯಿತು. ಆರು ಏಳು ತಿಂಗಳಿಂದ ಗಾಡಿಗೆ ಅಪ್ಡೇಟು ಕೊಡಬೇಕಲ್ವಾ?
ಕೊಡ್ತಾ ಇದ್ದಾರೆ ಇನ್ನು.
ಹಾಂ, ಬ್ಲೂಟೂತ್ ಇಲ್ಲ, ಟಿ ಪಿ ಎಮ್ ಎಸ್ ಇಲ್ಲ, ಹೆಂಗೆ? ಸರಿ, ಇವಾಗ ಆಯಿತು. ಇವಾಗ ನಿಮ್ಮದು ಇವಾಗ ಆಯಿತು, ಹಿಂಗೆ ತಿರ್ಗಾ ಮತ್ತೆ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು.
ಸರ್ ನನಗೆ ಈಗ ಬ್ಲೂಟೂತು ಇಂಪಾರ್ಟೆಂಟ್ ಅಲ್ಲ, ಅದಕ್ಕಿಂತ ಈ ಗಾಡಿ ಓಡಿಸೋ ಟೈಮಲ್ಲಿ ಏನಾರ ಹ್ಯಾಂಡಲ್ ವಾಬ್ಲಿಂಗ್ ಬಂದು ಬಿದೋದ್ರೆ ಯಾರು ಜವಾಬ್ದಾರಿ?
ಹ್ಞೂ ಇವಾಗ ಮತ್ತೆ ಅವ್ರಿಗೆ ಇವಾಗ ಆಯಿತು, ಹಿಂಗೆ ಮತ್ತೆ ಪ್ರಾಬ್ಲಮ್ ಬರ್ತಲ್ವಾ?
ಮತ್ತೆ ತಗೊಬನ್ನಿ ಅಂತಾರೆ. ಇಲ್ಲಿ ಮೈಸೂರಿಂದ ನಾನು ಕೆಲಸ ಕಾರ್ಯ ಎಲ್ಲ ಬಿಟ್ಕೊಂಡು
ಹಾಂ, ಹಂಗಲ್ಲ, ನೀವು ಅಲ್ಲೇ ಚೆಕ್ ಮಾಡಲಿಲ್ಲ ಅಲ್ಲಿ.
ಅಲ್ಲೇ ಚೆಕ್ ಮಾಡೋದು ಚೆಕ್ ಮಾಡಿದ್ರೂ ಪ್ರಾಬ್ಲಮ್ ರಿಸಾಲ್ವ್ ಆಗಿಲ್ಲ, ಅವರು ಸ್ಟಾಕ್ ಇಲ್ಲ ಅಂತ, ಜನ್ವರಿವರೆಗೂ ವೆಯ್ಟ್ ಮಾಡಿ ಅಂತ.
ಓಕೆ.
ಅವ್ರು ಹೇಳ್ತಿರೋದು.
ಹಾಂ, ಇವಾಗ ನಾನು ನಿಮ್ಗೆ ಹೇಳೋದು, ಗಾಡಿ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ.
ಹ್ಞೂ
ಇವಾಗ ನೆಕ್ಸ್ಟ್ ನಿಮಗೆ ಇವಾಗ ಏನು ಮಾಡಬೇಕು ಅಂತ ಹೇಳಿದಾರೆ ಅವರು?
ಈಗ ಮತ್ತೆ ತಗೊಬನ್ನಿ ಅಂತ ಹೇಳಿದ್ದಾರೆ.
ಮತ್ತೆ ತಗೊಂಡೋದ್ರೆ ಏನು ಸಾಲ್ವ್ ಮಾಡಿಕೊಡ್ತಾರಂತ?
ಹಂಗೆ ಅಂತ ಹೇಳಿದ್ದಾರೆ.
ಹ್ಞೂ.
ಆದರೆ ನಾನು ಮತ್ತೆ ಇಲ್ಲಿ ಮೈಸೂರಿಂದ ಒಂದು ದಿನ ಎರಡು ದಿನ ಬೇಕು ಸರ್, ಇಲ್ಲಿಂದ ತೊಗೊಂಡೋಗೋದಕ್ಕೆ ಒಂದಿನ, ಮತ್ತೆ ಚಾರ್ಜ್ಗೆ ಹಾಕಿ ಮತ್ತೆ ಅಲ್ಲಿಂದ ತರೋದಕ್ಕೆ ಒಂದಿನ.
ಹಾಂ. ಓಕೆ.
ಸೊ ಈಗ ಆರು ಸಾವಿರದ ಎಂಟುನೂರು ಕಿಲೋಮೀಟ್ರ್ ಓಡಿದೆ ಅಲ್ಲ, ಇದರಲ್ಲಿ ಆಲ್ಮೋಸ್ಟ್ ಆಲ್ ಟೆನ್ ಪರ್ಸೆಂಟೇಜ್ ಬರೀ ಸರ್ವಿಸ್ಗೆ ಅಂತಲೇ ಓಡಾಡಿದ್ದೀನಿ.
ಹಾಂ. ಹೌದು.
ಟೆನ್ ಪರ್ಸೆಂಟೇಜ್ ಸರ್ವಿಸ್ಗೆ ಅಂತಲೇ ಓಡಾಡಿದ್ದೀನಿ.
ಟೆನ್ ಪರ್ಸೆಂಟ್ ಸರ್ವಿಸ್ಗೆ.
ಮೂರು ಮೂರನೇ ಟೈಮ್ ನಾನು ಹೋಗಿರೋದು.
ಹ್ಞೂ ಹ್ಞೂ ಹ್ಞೂ.
ಮೊದಲನೇ ಟೈಮು ಗಾಡಿ ಆಫ್ ಆಗೋಯ್ತು, ಇಲ್ಲಿಂದ ಟೋ ಮಾಡ್ಕೊಂಡು ತೊಗೊಂಡೋಗಿದ್ದೀನಿ.
ಓಕೆ. ಹೌದು.
ಎರಡನೇ ಟೈಮು ಸರ್ವಿಸ್ಗೆ ಅಂತ ತೊಗೊಂಡೋಗಿದ್ದೀನಿ.
ಹ್ಞೂ ಹ್ಞೂ.
ಈಗ ಮತ್ತೆ ತೊಗೊಬನ್ನಿ ಅಂತ ಹೇಳಿದ್ದಾರೆ. ಇವರು ಕೊಟ್ಟಿರೋ ಮೂವತ್ತು ಸಾವಿರ ವಾರಂಟಿಲಿ ನಾನಿಲ್ಲಿ ಹತ್ತು ಪರ್ಸೆಂಟೇಜ್ ಇವ್ರ ಸರ್ವಿಸ್ಗೆ ತೊಗೊಂಡೋಗ್ಬಿಟ್ರೆ ಇನ್ನು ಬೇರೆ ಎಲ್ಲಿ ಓಡಿಸ್ಲ ನನ್ನ ಗಾಡಿ?
ಓಕೆ. ಇವಾಗ ಮೇಜರಾಗಿ ನೀವು ಹೇಳ್ತಾ ಇರೋದಂದ್ರೆ ಇದರಲ್ಲಿ ಇದು ಫೋರ್ಕು ನಾಯ್ಸ್ ಬರ್ತಿದೆ, ಮತ್ತು ಅದು ಇದು ವಾಬ್ಲಿಂಗ್ ಬರ್ತಿದೆ ಅಂತ.
ಹಾಂ, ಆಬ್ಲಿಂಗು ಅದೊಂದು ರಿಸಾಲ್ವ್ ಆಗಿಬಿಟ್ರೆ ಸಾಕಾಗೋಗಿದೆ ನನಗೆ.
ಸೊ ಬೇರೆ ಓನರ್ಸ್ ಯಾರು ನಿಮಗೆ ಕಮ್ಯುನಿಟಿ ಅಂತ?
ಇಲ್ಲ, ಸುಮಾರು ಮೂರು ಜನ ಕೇಳಿದ್ದೆ, ಅವ್ರದ್ದು ಆಬ್ಲಿಂಗ್ ಬರ್ತಾಯಿದೆ.
ಹಾಂ
ಹಳೆ ಹಳಬ್ರೇನೆ ನಮ್ಮ ಜೊತೆಗೆ ತೊಗೊಂಡಿದ್ದವ್ರದ್ದೇನೆ, ಅವ್ರದ್ದು ಸ್ವಲ್ಪ ಆಬ್ಲಿಂಗ್ ಬರ್ತಾ ಇದೆಯಂತೆ.
ಹಾಂ. ಓಕೆ.
ಸೊ ಅವ್ರು ಅಷ್ಟೊಂದು ಡೀಟೇಲಾಗಿ ಅಬ್ಸರ್ವ್ ಮಾಡಿಲ್ಲ.
ಹಾಂ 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 ಹಾಂ.
ಸೊ ಬರ್ತಾಯಿದೆ ನಾನು ಓಡಿಸಿದಾಗ.
ಇವಾಗ ಗ್ರೂಪ್ ಏನಾರ ಇದೆಯಾ ಒಂದು ಇದು ಸಿಂಪಲ್ ಒಂದು ಆ ಥರ ಕಮ್ಯುನಿಟಿ ಏನು ಮಾಡ್ಕೊಳ್ಳಿಲ್ಲ.
ಗ್ರೂಪ್ ಆ ಥರ ಏನಿಲ್ಲ. ಹಾಂ ಹಾಂ,
ಕಮ್ಯುನಿಟಿ ಆದರೂ ಇದ್ದಿದ್ರೆ ಸುಮಾರು ಜನಕ್ಕೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗ್ತಿದೆ ಅಂತ ಗೊತ್ತಾಗೋದು ನಿಮಗೆ.
ಏನೇ ಎಕ್ಸ್ಪೀರಿಯೆನ್ಸ್ ಆಗಿ ಹಿಂಗೆ ಪ್ರಾಬ್ಲಮ್ ಆಗ್ತಿದ್ರು ರಿಸಾಲ್ವ್ ಮಾಡ್ಕೊಡೋರು ಬೇಕಲ್ಲ.
ಹಾಂ, ಇವಾಗ ಸರ್ವಿಸ್ ಸೆಂಟರ್ ಅಂದರೆ ಇವಾಗ ಬೆಂಗಳೂರಲ್ಲಿ ರಾಜಾಜಿನಗರ ಹೋಗ್ಬೇಕಾ?
ಬೆಂಗಳೂರಲ್ಲಿ ರಾಜ ವರ್ಸ್ಟ್ ಸರ್ವಿಸಲ್ಲಿ. ಪೇಮೆಂಟಲ್ಲಿ ಇವ್ರದ್ದೇನು ಅಂತ ಅಂದರೆ ಕ್ಯಾಶ್ ಇಸ್ಕೊಳ್ಳಲ್ಲ, ಇವ್ರಿಗೆ ಯು ಪಿ ಐಯೇ ಮಾಡಬೇಕು ಅಥವಾ ಬ್ಯಾಂಕ್ ಬ್ಯಾಂಕ್ ಅಕೌಂಟ್ಗೆ ಹಾಕಬೇಕು.
ಹಾಂ. ಮತ್ತೆ ಕ್ಯಾಶ್ ಕ್ಯಾಶ್ ಕೊಟ್ಟರೆ ಏನಂತ? ಹೌದಾ?
ಹಾಂ, ಕ್ಯಾಶ್ ಕ್ಯಾಶ್ ಇಸ್ಕೊಳ್ಳಲ್ವ ಅಂತ ಅವ್ರದ್ದು ರಾಜಾಜಿನಗರಲ್ಲಿ.
ಶೋರೂಮಲ್ಲಿ ಕ್ಯಾಶ್ ಅಕ್ಸೆಪ್ಟಬಲ್ ಅಲ್ವಾ?
ಹಾಂ, ಎಕ್ಸೆಪ್ಟಬಲ್ ಇಲ್ಲ ಅವ್ರಿಗೆ.
ಇವಾಗ ಪೇಮೆಂಟ್ ಯಾವ ಥರ ಮಾಡಿದ್ರಿ ಮತ್ತೆ ನೀವು
ಯು ಪಿ ಐ ಮಾಡೋರ್ಗೂ ಬಿಟ್ಟಿಲ್ಲ. ಯು ಪಿ ಯು ಪಿ ಐನೂ ಅಲ್ಲ, ಯು ಪಿ I D ಇಲ್ಲ, ಸ್ಕ್ಯಾನರು ಇಲ್ಲ.
ಅಕಸ್ಮಾತು?
ನಿಮ್ಗೆ ಅಕೌಂಟ್ ನಂಬರ್ ಟೈಪ್ ಮಾಡಿಕೊಂಡು account number I F S C code ಹಾಕ್ಕೊಂಡು ಟ್ರಾನ್ಸ್ಫರ್ ಮಾಡಬೇಕು ಅಂತ ಅಂದರೆ ಮಾಡ್ತಿರೋದು ಒಳ್ಳೇದೇ, ಬಟ್ ಆ ಆಪ್ಷನ್ ನನಗೆ ಕೊಡಬೇಕು.
ಹಾಂ ಹಾಂ ಹಾಂ. ಓಕೆ. ಹಾಂ.
ಯು ಪಿ ಐ ಮಾಡಬೇಕಾ ಕ್ಯಾಶ್ ಕೊಡಬೇಕಾ ಅನ್ನೋದು ನನಗೆ ಆಪ್ಷನ್ ಇರಬೇಕು, ಇವರು ಡಿಸೈಡ್ ಮಾಡೋದಲ್ಲ ನೀವು ಇದೇ ಮಾಡಿ ಅಂತ ಅನ್ನೋದು.
ಹ್ಞೂ ಹ್ಞೂ. ಇವಾಗ ನಾನು ಅಪ್ಪ ಇವಾಗ ನಾನು ಗಾಡಿನ ಸರ್ವಿಸ್ ಮಾಡ್ಸೋಕೆ ಎತ್ಕೊಂಡು ಹೋಗಿರ್ತೀನಿ.
ಹ್ಞೂ
ಇವಾಗ ನಾನು ಅಯ್ಯೋ ಹೋಗಪ್ಪ ಅಲ್ಲಿ ಹೋಗಿ ಏನು ಫೋನ್ಪೇ ಅದು ಇದು ಅಂತ ಮಾಡೋಣ, ನೆಟ್ವರ್ಕ್ ಇರಲ್ಲ ಅಂದ್ಬಿಟ್ಟು ಕ್ಯಾಶ್ ಎತ್ಕೊಂಡು ಹೋಗಿರ್ತೀನಿ.
ಹ್ಞೂ ಹ್ಞೂ ಕೊಡಲಿಲ್ಲ, ನಾನು ಕೊಡೋದೇ ಇಲ್ಲ ಅಂತನೂ ಅಂದ್ರೂ ಬಿಡಲಿಲ್ಲ.
ಆವಾಗ ಏನು ಮಾಡೋದು? ಹಾಂ.
ಇಲ್ಲ ಸರ್ ಆನ್ಲೈನ್ ಪೇಮೆಂಟೇ ಮಾಡಬೇಕು ಅಂತಲೇ ಮಾಡಿಸ್ಕೊಂಡಿದ್ದು.
ಹ್ಞೂ. ನಿಮ್ಮ ಸಜೆಷನ್ ಇವಾಗ ಯಾರು ಸಿಂಪಲ್ ಒಂದು ತಗೋಬೇಕು ಇವಾಗ ಅಂತ ಅನ್ನೋರಿಗೆ?
ಹಾಂ, ರಾಜಾಜಿನಗರಲ್ಲಿ ಮಾತ್ರ ತಗೋಬಿಡಿ,
ಹಾಂ.
ವರ್ಸ್ಟ್ ಸರ್ವೀಸೇ ಇಲ್ಲ ಅಂದರೆ ವರ್ಸ್ಟ್. ಹಾಂ,
ಸರ್ವಿಸ್ ಅಷ್ಟೇ ಅಂತೀರಾ?
ಗಾಡಿ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ, ಬಟ್ ಅಟ್ಲೀಸ್ಟ್ ಈಗಲಾರ ಇಂಪ್ರೂವೈಸ್ ಮಾಡ್ಕೋಬೇಕು.
ಹ್ಞೂ. ಅದೇ.
ತುಂಬ ದಿನ ಆಗಿದೆ ಸೇಲ್ ಮಾಡಿ, ಒಂದು ಏಳು ತಿಂಗಳು ಆಗಿದೆ ಅಂತ ನಾನು ತೊಗೊಂಡು ಏಳು ತಿಂಗಳಾಗಿದೆ ಅಂದರೆ ಇನ್ನೂ ಹಳೆ ಕಸ್ಟಮರ್ಸ್ ಇನ್ನೂ ಇದ್ದಾರೆ, ಒಂದು ವರ್ಷ ಆಗಿರೋರು ಇದ್ದಾರೆ.
ಹ್ಞೂ. ಹೌದು ಹೌದು.
ಸೊ ಅವ್ರಿಗೆ ರಿಸಾಲ್ವ್ ಮಾಡಿಕೊಟ್ಟು, ಯಾಕಂದರೆ ಒಂದು ನಂಬಿಕೆ ಇಟ್ಕೊಂಡು ತೊಗೊಂಡಿದ್ದೀವಿ.
ಹ್ಞೂ.
ಹೊಸ ಕಸ್ಟಮರ್ಸ್ಗಿನ್ನ ಹಳಬರು ನಂಬಿಕೆ ಇಟ್ಕೊಂಡು ತೊಗೊಂಡಿರ್ತಾರಲ್ಲ, ಅವ್ರಿಗೆ ನೀವು ಚೆನ್ನಾಗಿ ನೋಡಿಕೊಂಡ್ರೆ ಎಲ್ಲನೂ ಚೆನ್ನಾಗಿರುತ್ತೆ.
ಹೌದು. ಹ್ಞೂ. ಹೌದಾ, ಮೌತ್ ಆಫ್ ಮಾರ್ಕೆಟಿಂಗ್ ಜಾಸ್ತಿ ಆಯ್ತದೆ.
ಹಾಂ, ಹಳಬ್ರನ್ನ ನೀವು ಇಗ್ನೋರ್ ಮಾಡಿಬಿಟ್ಟು ಹೊಸ ಮಾರ್ಕೆಟಿಂಗ್ ಅಬ್ಸರ್ವ್ ಕಾನ್ಸ್ ಕಾನ್ಸಂಟ್ರೇಷನ್ ಮಾಡಿದ್ರೆ ಯೂಸ್ಲೆಸ್ ಅದು.
ಇವಾಗ ರೇಂಜ್ ಎಲ್ಲ ಏನು ಬರ್ತಿದೆ?
ರೇಂಜು ಅಷ್ಟೇ, ಲಾಸ್ಟ್ ಟೈಮ್ ಥರ ಒನ್ ಫಿಫ್ಟಿ ಬರುತ್ತೆ.
ಒನ್ ಫಿಫ್ಟಿ ಬರ್ತಿದೆ.
ಹಾಂ, ಒನ್ ಫಿಫ್ಟಿ ಬರುತ್ತೆ ರೇಂಜು.
ರೇಂಜ್ದೇನು ತೊಂದರೆ ಇಲ್ಲ.
ಅದೇ ಒಂದೊಂದು ಟೈಮ್ ಒಂದೊಂದು ಥರ.
ಹಾಂ.
ಹ್ಞೂ
ಬಟ್ ಮೇಜರಾಗಿ ಇವಾಗ ಪ್ರಾಬ್ಲಮ್ ಅಂತಾರೆ ನಿಮಗೆ ಈ ವಾಬ್ಲಿಂಗು ಸ್ವಲ್ಪ ಜಾಸ್ತಿ.
ವಾಬ್ಲಿಂಗೆ ಏನಾರು ಆದರೆ ಯಾರು ಯಾರು ಹೊಣೆ ಹೇಳಿ?
ಇವಾಗ ಸರ್ವಿಸ್ ಸೆಂಟರ್ ಸ್ವಲ್ಪ ಸೀರಿಯಸ್ ಆಗಿ ಗಮನ ಕೊಡಬೇಕು.
ಹಾಂ, ಸೀರಿಯಸ್ಸಾಗಿ ಮಾಡಲೇಬೇಕು.
ಹ್ಞೂ
ಯಾಕಂದರೆ ಈಗ ಸುಮ್ಮನೆ ಅನ್ನೆಸೆಸರಿಯಾಗಿ ನಮ್ಮ ಟೈಮ್ ವೇಸ್ಟ್ ಮಾಡಿ ಟೈಮ್ ವೇಸ್ಟ್ ಅದು. ನಾನು ಸರ್ವಿಸ್ ಕೊಟ್ಟು ತೊಗೊಂಡೋಗಿದ್ದು ಒಂದು ಎರಡು ದಿನ ಲಿಟ್ರಲಿ ವೇಸ್ಟು ನನಗೆ, ರಿಸಾಲ್ವ್ ಆಗಿಲ್ಲ ಆಗಿಲ್ಲದೆ ಇರೋದಕ್ಕೆ.
ಹ್ಞೂ ಎರಡು ದಿನ ವೇಸ್ಟು, ಜೊತೆಗೆ ನಾಲ್ಕು ದಿನ ಬಿಟ್ಕೊಂಡು ಹೋಗಿ ಇದು.
ಹಾಂ, ನಾಲ್ಕು ದಿನ ಟೈಮ್ ಬೇರೆ ವೆಹಿಕಲಲ್ಲಿ ಓಡಾಡಿಕೊಂಡು, ನಾನು ಇಲ್ಲಿಂದ ಓಡಾಡಿಕೊಂಡು, ಅದೆಲ್ಲ ಲಿಟ್ರಲಿ ವೇಸ್ಟು.
ಹ್ಞೂ ಬಟ್ ಅವ್ರು ಚೆಕ್ ಮಾಡಬೇಕಲ್ವ ಅವೆಲ್ಲ ಪ್ರಾಬ್ಲಮ್ ಬರುತ್ತಾ ಇಲ್ವಾ ಅಂತೆಲ್ಲ.
ಅಲ್ಲ, ಮಾಡಿದ್ದೀವಿ ಅಂತಲೇ ಹೇಳಿರೋದು ಅವರು, ಬರಲ್ಲ ಇನ್ನು ಅಂತ.
ಹ್ಞೂ
ಸೊ ಅದೇ ಹೇಳ್ತಿದ್ರಲ್ಲ, ಅವ್ರು ಹೇಳ್ತಿರೋದು ಅದು ಜನ್ವರಿಗೆ ಚೇಂಜ್ ಮಾಡಿಕೊಡ್ತೀವಿ, ಅದು ಏನು ಕೇಳಿದವ್ರಿಗೆ ಅವರಾಗವ್ರೆ ಏನು ಹಿಂಗೆ ಪ್ರಾಬ್ಲಮ್ ಇದೆ ನೋಡಿ ಅಂತ ಏನು ಹೇಳಿಲ್ಲ.
ಚೇಂಜ್ ಮಾಡಿಕೊಡ್ತೀವಿ ಅಂತ. ಹಾಂ, ಇವಾಗ ಆಯಿತು. ಇವಾಗ ಹಳೆ ಗಾಡಿಗಳಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳ್ತಿದಾರಲ್ವಾ, ಇವಾಗ ಹಳೆ ಗಾಡಿಗಳಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳ್ತಿದ್ದಾರೆ.
ಹಾಂ ಹ್ಞೂ ಅದು ಏನು ಯಾರಿಗೂ ಹೇಳಿಲ್ಲ, ನಾವು ಹೋಗಿ ಕೇಳ್ದವ್ರಿಗೆ ಹೇಳ್ತಿರೋದು.
ಹಾಗಿದ್ರೆ ಹಳೆ ಕಷ್ಟ ಸೊ ವಾಬ್ಲಿಂಗ್ ಸೌಂಡ್ ಬ ವಾಬ್ಲಿಂಗ್ ಬರ್ತದೆ ಅಂದಾಗ ಅವ್ರಿಗೆ ಮಾಡ್ಕೊಡ್ತಾವ್ರೆ.
ಹಾಂ, ಅವ್ರಿಗೆ ಮಾತ್ರ ಹೇಳ್ತಿದ್ದಾರೆ ಅಷ್ಟೇ, ಮಾಡಿಕೊಡ್ತಾ ಇಲ್ಲ, ಏನು ಏನು ಮಾಡಿಕೊಡ್ತಾ ಇಲ್ಲ.
ಹಾಂ, ಅವ್ರಿಗೆ ಮಾತ್ರ ಹೇಳ್ತಾವ್ರೆ ಹಿಂಗೆ ಪ್ರಾಬ್ಲಮ್ ಆಗಿದೆ ಮಾಡಿಕೊಡ್ತೀವಿ ಅಂತ.
ಹಾಂ ಹಾಂ ಅಷ್ಟೇ.
ಬೇರೆಯವ್ರಿಗೆ
ಬೇರೆಯವ್ರಿಗೆ ಗುಂಪಲ್ ಗೋವಿಂದ.
ಇಲ್ಲ. ಚೆನ್ನಾಗಿರೋ ಗಾಡಿ ಚೆನ್ನಾಗಿರುತ್ತೆ ಅಷ್ಟೇ.
ಹಾಂ ಅಷ್ಟೇ. ಚೆನ್ನಾಗಿಲ್ದೇ ಇರೋರು ಅವ್ರ ಹಣೆ ಬರ.
ಹಾಂ, ಇವಾಗ ಇನ್ನು ಫೀಚರ್ಸ್ಗಳು ಏನು ಬರಬೇಕು ಇದ್ರಿಂದ?
ಇನ್ನೂ ಏನೇನೋ ಬರಬೇಕು ಸರ್. ಇನ್ನೂ ಈಗ ರೀಜನ್ ಬರಬೇಕು.
ಏನೇನು ಹೇಳಿದ್ದಾರೆ ಇವಾಗ? ಓಕೆ,
ಮ್ಯಾಪ್ ಕರೆಕ್ಟಾಗಿ ವರ್ಕ್ ಆಗಲ್ಲ.
ಮ್ಯಾಪ್ ಒಂದು ಬರಬೇಕು, ಬ್ಲೂಟೂತ್ ಒಂದು ಬರಬೇಕು.
ಮ್ಯಾಪ್ ಬರುತ್ತೆ, ಮ್ಯೂಸಿಕ್ ಅದೆಲ್ಲ ಇನ್ನೂ ಬಂದಿಲ್ಲ.
ಹಾಂ, ಮ್ಯೂಸಿಕ್ಕು, ಮ್ಯೂಸಿಕ್ ಕಂಟ್ರೋಲು, ಕಾಲು ಪಿಕ್, ಹಾಂ ಅದೇ ಬ್ಲೂಟೂತ್ ಬಂದರೆ ಅದು ಬರುತ್ತೆ.
ಮ್ಯೂಸಿಕ್ ಕಂಟ್ರೋಲು, ಬ್ಲೂಟೂತ್ದು ಕನೆಕ್ಟಿವಿಟಿ ಎಲ್ಲ ಇನ್ನೂ ಬಂದಿಲ್ಲ.
ಓಕೆ,
ಇನ್ನೂ ಬೇಸಿಕಲ್ಲಿದೆ ಅಷ್ಟೇ.
ಹಾಂ
ಈಗೊಂದು ಮೊಬೈಲ್ ಅಪ್ಲಿಕೇಶನಲ್ಲಿ ಸ್ವಲ್ಪ ಮ್ಯಾಪ್, ಅದು ಗಾಡಿ ಲೊಕೇಶನ್ ಎಲ್ಲಿದೆ ಅನ್ನೋದೆಲ್ಲ ಬರ್ತಾಯಿದೆ.
ಹಾಂ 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 ಅದು ಬರ್ತಿದೆಯಾ?
ಹಾಂ, ಅದು ಬರ್ತಾಯಿದೆ ಈಗ.
ಓಕೆ.
ಲೊಕೇಶನ್ ಎಲ್ಲಿದೆ, ವೆಹಿಕಲ್ ಲೊಕೇಶನ್ನು ಅದೆಲ್ಲ ಬರ್ತಾಯಿದೆ.
ಹಾಂ, ಅವರೆಲ್ಲಿ ಎಲ್ಲಿಯವರು?
ಮೈಸೂರವರೇ ಅವ್ರು.
ಮೈಸೂರವರು.
ಸರ್ ನಮಸ್ಕಾರ.
ಸರ್ ನಮಸ್ತೆ, ಬ್ಯುಸಿ ಇದ್ದೀರಾ ಸರ್?
ಸ್ಕೂಲ್ ಬೆಂಗಳೂರಿಗೆ ಹೋಗ್ಲಿಲ್ಲ ಸರ್, ಹೋಗ್ಬೇಕು.
ಹೋಗಿರ್ಲಿಲ್ವಾ ಸರ್ವಿಸ್ಗೆ?
ವಾರ ಗುರುವಾರ ಹೋಗುವಾಗ ಗಾಡಿ ಮುಂದೆ ನೀವು ಹೇಳ್ದಂಗೆ ಗಾಡಿ ಶೇಕ್ ತುಂಬಾ ಇದೆ.
ಹೌದಾ, ನೀವು ಅಬ್ಸರ್ವ್ ಮಾಡಿದ್ರಿ ಈಗ?
ಕೈ ಕೈ ಬಿಟ್ಟರೆ ಆಗಲ್ಲ ಗಾಡಿ ಓಡಿಸೋಕೆ, ಗಡಗಡ ಅಲಾಡ್ತದೆ ಕೈ.
ಹೌದಾ, ಇಷ್ಟು ದಿನ ನೋಡಿರ್ಲಿಲ್ವಾ ಸರ್ ನೀವು?
ನನ್ಗೇನ್ ಗಮನ ಇಲ್ಲ ಸರ್, ಅಷ್ಟೊಂದು ನಾನು ಸ್ಪೆಸಿಫಿಕ್ ನೋಡಿಲ್ಲ, ಸುಳ್ಳು ಯಾಕೆ.
ಹಾಂ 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 ಓಕೆ.
ಈಗ ನೂರ ಎಂಬತ್ತೇಳು ಬರ್ತಾ ಇದೆ ಗಾಡಿ, ನೂರ ಎಂಬತ್ತೆರಡು ಒಂದು ಇನ್ನೂರ ಬರ್ತಿತ್ತು, ನೂರ ತೊಂಬತ್ತೇಳು ಬಂತು, ಈಗ ನೂರ ಎಂಬತ್ತೆರಡು ಅಂತ ತೋರಿಸ್ತಾ ಇದೆ.
ಹ್ಞೂ ಓಕೆ. ಇದು ಒಟ್ನಲ್ಲಿ ವಾಬ್ಲಿಂಗ್ ಇದೆ ಅಲ್ವಾ ನಿಮ್ಮದು?
ಇದೆ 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 ಇದೆ
ಹಾಂ, ಏನು ಹೇಳಿದ್ರು ಫೋನ್ ಹೇಳಿದ್ರ ಅವ್ರಿಗೆ ಸರ್?
ತಗೊಬನ್ನಿ ತಗೊಬನ್ನಿ ಅಲ್ಲಿ ತಗೊಂಡು ಆಮೇಲೆ ಇಂಗ್ಲೀಷಲ್ಲಿ ಮಾತಾಡೋದು
ಸರ್ವಿಸ್ ಮಾಡಿ ಹೌದಾ, ಮಾಡಿಕೊಡ್ತೀನಿ ಅಂತ ಹೇಳಿದಾರಾ?
ಹೇಳಿದ.
ಓಕೆ, ಅದನ್ನೇ ಕೇಳೋದಕ್ಕೆ ಮಾಡಿದೆ ಸರ್. ನಾನು ಹೋಗ್ಬೇಕು ಮತ್ತೆ.
ನಿಮ್ದೇನಾಯ್ತು ಈಗ?
ನಮ್ಮದು ಇನ್ನೂ ಜಾಸ್ತಿ ಆಗೋಗಿದೆ ಸೌಂಡು.
ಯಾವಾಗ ಹೋಗ್ತಾ ಇದ್ದೀರಾ ನೀವು?
ನೋಡೋಣ ಸರ್, ಹತ್ತು ಸಾವಿರ ಆಗಲಿ ಅಂತ ಮತ್ತೆ ಮತ್ತೆ ಏನು ಹೋಗೋದು ಅಂತ. ಈಗ ಹೋಗಿ ಮತ್ತೆ ಅದೇ ಗಾಡೀಲೇ ಹೋಗ್ಬೇಕು.
ನೀವು ಹೆಂಗ್ ಹೋಗ್ತೀರಾ? ನಾನು ಗಾಡಿಗೆ ಹೋಗ್ತೀನಿ ಬೆಸ್ಟ್ ಆಗಿ.
ಹಾಂ, ಡಬಲ್ ಆಗಲ್ಲ ಸರ್.
ಸರ್ ಡಬಲ್ ಹೋಗ್ಬೋದಲ್ವಾ? ಹೌದಾ
ಹಾಂ, ಸಿಂಗಲಲ್ಲಿ ಹೋದರೆ ಬೆಟರು.
ಹೌದಾ?
ಹಾಂ,
ಡಬಲ್ ನೂರ ಎಂಬತ್ತೇಳು ಅಂದ್ರೆ ಬರಲ್ಲ ಅಷ್ಟು?
ಬರಲ್ಲ ಬರಲ್ಲ.
ಅದೇ ಡೌಟ್, ನೂರ ಎಂಬತ್ತೇಳು ನಿಜ ನೂರ ಇಪ್ಪತ್ತು ಬರಲ್ವಾ?
ನೂರ ನಲ್ವತ್ತೇಳು ನಲ್ ನಲ್ವತ್ತೈದು ಕಿಲೋಮೀಟ್ರ್ ಇದೆ ಇಲ್ಲಿಂದ ಅಲ್ಲಿ ರಾಜಾಜಿನಗರ.
ಹಾ ಹಾ
ಸೊ ನಿಮ್ಗೆ ಹೋಗಲ್ಲ, ಸಿಂಗಲಲ್ಲಿ ಹೋದ್ರೇ ಡೌಟು.
ಹ್ಞೂ
ಡಬಲಲ್ಲಿ ಹೋಗಿ ರಿಸ್ಕ್ ತೊಗೋಬೇಡಿ ಅಷ್ಟೇ.
ಎಲ್ಲಿಯವ್ರವರು?
ಏನು ಮಾಡೋದು, ಗಾಡಿ ನಿಲ್ಸ್ಬೇಕು ರೋಡಲ್ಲಿ ಅಷ್ಟೇ ಮಧ್ಯೆ ಅಲ್ವಾ?
ಮೈಸೂರವರಾ?
ಹಾಂ, ಆಮೇಲೆ ನಿಮಗೆ ಚಾರ್ಜಿಂಗು ಇಲ್ಲ, ಫಾಸ್ಟ್ ಚಾರ್ಜಿಂಗು ಇಲ್ಲ.
ಹ್ಞೂ
ಅದೇ ಕೇಳೋದಕ್ಕೆ ಮಾಡಿದೆ ಸರ್, ನಿಮ್ಮದು ನಾಯ್ಸು ಅಬ್ಸರ್ವ್ ಮಾಡಿದ್ರೆ ಏನು ಅಂತ.
ಓಕೆ, ಅದೇ ಸರ್ ನೋಡ್ತೀನಿ ಏನು ಮಾಡಬೇಕು ಅಂತ.
ಹಾಂ, ಓಕೆ, thank you sir.
ಹ್ಞೂ ठीक है sir, Okay sir.
ನೀವೇನಾರ simple one electric scooter ತೊಗೊಂಡಿದ್ದೀರಾ ಅಂದರೆ ಚೆಕ್ ಮಾಡಿ, ನಿಮ್ಮ ಗಾಡೀಲೂ ಏನಾರ ಈ ಥರ ವಾಬ್ಲಿಂಗ್ ಬರ್ತಿದೆಯಾ ಅಥವಾ ಫ್ರಂಟಲ್ಲಿ ಸಸ್ಪೆನ್ಷನ್ ಏನಾರ ನಾಯ್ಸ್ ಬರ್ತಿದೆಯಾ ಅಂತೆಲ್ಲ ಚೆಕ್ ಮಾಡಿ. ಯಾಕೆ ಅಂದರೆ ಇದೇ ಥರ ಸುಮಾರು ಗಾಡಿಗಳಲ್ಲಿ ಪ್ರಾಬ್ಲಮ್ ಬಂದಿದೆ ಅಂತ ತುಂಬ ಜನ ಹೇಳ್ತಿದ್ದಾರೆ. ಸೊ ನಿಮ್ಮ ಗಾಡಿನೂ ಅದೇ ಥರ ಏನಾರ ಪ್ರಾಬ್ಲಮ್ ಆಗಿತ್ತು ಅಂದರೆ ವ್ಯಾರಂಟಿಲಿದ್ದಾಗೇ ಗಾಡಿನ ಸರ್ವಿಸ್ ಮಾಡಿಸ್ಕೊಳ್ಳಿ. ಈ ವಿಡಿಯೋನ ನಾವು ಸಿಂಪಲ್ ಒಂದು ಕಂಪ್ನಿ ಕಂಡ್ರೆ ಆಗಲ್ಲ ಅನ್ನೋ ಥರ ನಾವೇನು ಮಾಡ್ತಾಯಿಲ್ಲ, ಜಸ್ಟು ಅಲ್ಲಿ ಆಗ್ತಾ ಇರೋ ಅಂಥ ವಿಚಾರಗಳನ್ನ ನಿಮಗೆ ತಿಳಿಸೋಣ. ಯಾಕಂದರೆ ಈ ಥರ ಕಸ್ಟಮರ್ಗೆ ಆಗಿದೆಯಲ್ಲ, ಈ ಒಂದು ಅನುಭವನ ನಿಮಗೆ ತಿಳಿಸೋಣ ಅಂತ ಅಷ್ಟೇ. ಯಾರಿಗಾರು ಬೇರೆಯವ್ರಿಗೆ ಏನಾರ ಸೊ ಬೇರೆಯವರು ಯಾರಾದರೂ simple one electric scooter ತಗೋತಿದ್ರ ಅಂದರೆ ನಿಮಗೂ ಕೂಡ ಈ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅದರಿಂದ ಸ್ವಲ್ಪ ನೋಡಿಕೊಂಡು ತಗೊಳ್ಳಿ ಅಂತ. ಇಲ್ಲಿ ಆಗಿರುವಂಥ ಒಂದು ಪ್ರಾಬ್ಲಮ್ ಏನಂದರೆ, ಇವರಿರೋದು ಮೈಸೂರಲ್ಲಿ. ಮೈಸೂರಿಂದ ಬೆಂಗಳೂರಿಗೆ ಹೋಗಿ ಗಾಡಿನ ಸರ್ವಿಸ್ ಮಾಡಿಸ್ಬೇಕು ಅಂದ್ರೆ ಫಸ್ಟ್ ಆಫ್ ಆಲ್ ಕಷ್ಟ. ಓಕೆ, ಏನು ಮಾಡೋಕ್ಕಾಗಲ್ಲ, ಅವರು ಬೆಂಗಳೂರಲ್ಲಿ ಸರ್ವಿಸ್ ಸೆಂಟರ್ ಅಷ್ಟೇ ಇರೋದು, ಮೈಸೂರಲ್ಲಿ ಇನ್ನೂ ಸರ್ವಿಸ್ ಸೆಂಟರ್ ಇಲ್ಲ ಅಂತ ಹೇಳಿದ್ರು ಅವರೇ ಸೆಲ್ಫ್ ಇಂಟ್ರೆಸ್ಟಿಂದ ಗಾಡಿನ ತಗೊಂಡಿರೋದ್ರಿಂದ ಸರ್ವಿಸ್ ಬಿಡಬೇಕು ಅಂದರೆ ಬೆಂಗಳೂರಿಗೆ ಹೋಗಲೇಬೇಕು. ಬಟ್ ಪ್ರಾಬ್ಲಮ್ ಏನಂದರೆ ಅಲ್ಲಿಗೆ ಹೋದ್ಮೇಲೂ ಆ ಥರ ರಿಸ್ಕ್ ತೊಗೊಂಡ್ಮೇಲೂ ಗಾಡಿಗೆ ಸರ್ವಿಸ್ ಕರೆಕ್ಟಾಗಿ ಸಿಗ್ತಾ ಇಲ್ವಲ್ಲ ಅಂತ ಅನ್ನೋದು ಒಂದು ಬೇಜಾರಷ್ಟೇ. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿ ನಾನು ನಿಮಗೆ ತಿಳಿಸ್ತಾ ಇರೋದಷ್ಟೇ. ಇದಿಷ್ಟು ಸಿಂಪಲ್ ಒನ್ ಎಲೆಕ್ಟ್ರಿಕ್ ಸ್ಕೂಟರ್ನ ಒಂದು ಸರ್ವಿಸ್ ಎಕ್ಸ್ಪೀರಿಯನ್ಸ್ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದು. ನಿಮ್ಗೆ ಏನನ್ಸುತ್ತೆ ಈ ವಿಡಿಯೋ ಎಲ್ಲ ನೋಡಿದ್ಮೇಲೆ ಅಂತ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ. ಇಲ್ಲಿ ಯಾವುದೇ ಥರ ನಾನು ಏಟ್ ರೇಟು ಅಥವಾ ಕಂಪ್ನಿ ಕಂಡ್ರೆ ಆಗಲ್ಲ ಅನ್ನೋ ಥರ ಎಲ್ಲ ನಾನು ಹೇಳ್ತಾ ಇಲ್ಲ. ಕಂಪ್ನಿ ಚೆನ್ನಾಗಿದೆ, ಬಟ್ ಸರ್ವಿಸ್ ಕಡೆ ಸ್ವಲ್ಪ ಗಮನ ಕೊಡಬೇಕು ಸೀರಿಯಸ್ ಆಗಿ ಅನ್ನೋದಷ್ಟೇ ನಮ್ಮ ಒಂದು ಉದ್ದೇಶ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ, ಇನ್ನೊಂದು ಕಂಟೆಂಟಲ್ಲಿ.